ಮೆಡಿಬೀಸ್‌ನಲ್ಲಿ ಈಗ ಹೋಮ್ ನರ್ಸ್ಗಳು ಮತ್ತು ರೋಗಿಯ ಆರೈಕೆದಾರರನ್ನು ನೇಮಿಸಿಕೊಳ್ಳಲಾಗುತ್ತಿದೆ. ಮೆಡಿಬೀಸ್ ಹೋಮ್ ನರ್ಸ್ಗಳು ಮತ್ತು ಆರೈಕೆದಾರರನ್ನು ತಕ್ಷಣದ ನೇಮಕಾತಿಗಾಗಿ ನೇಮಿಸಿಕೊಳ್ಳುತ್ತಿದೆ. ಆರಂಭಿಕ ವೇತನ ಹದಿನಾರು ಸಾವಿರ ರೂಪಾಯಿಗಳಿಂದ ಹದಿನೆಂಟು ಸಾವಿರ ರೂಪಾಯಿಗಳವರೆಗೆ. ಅನುಭವಿ ಅಭ್ಯರ್ಥಿಗಳಿಗೆ ಮೂವತ್ತೈದು ಸಾವಿರ ರೂಪಾಯಿಗಳವರೆಗೆ ಸಂಬಳ. ಉಚಿತ ಆಹಾರ ಮತ್ತು ವಸತಿ ಒದಗಿಸಲಾಗಿದೆ. ವೈದ್ಯಕೀಯ ರಕ್ಷಣೆ ಮತ್ತು ಹಲವು ಪ್ರಯೋಜನಗಳಿವೆ. ಶಿಕ್ಷಣದ ಅರ್ಹತೆ ಅಗತ್ಯವಿಲ್ಲ. ಯಾವುದೇ ಸಂದರ್ಶನವಿಲ್ಲ, ನೇರ ನೇಮಕಾತಿ. ಈಗ ಈ ಕೆಲಸಕ್ಕೆ ನೀವು ಹೇಗೆ ಅರ್ಜಿ ಸಲ್ಲಿಸಬಹುದು ಎಂಬುದನ್ನು ನೋಡೋಣ. ದಯವಿಟ್ಟು ಇದನ್ನು ಎಚ್ಚರಿಕೆಯಿಂದ ಕೇಳಿ. ನೀವು ಈ ಕೆಲಸಕ್ಕೆ ಬೇರೆ ರೀತಿಯಲ್ಲಿ ಅರ್ಜಿ ಸಲ್ಲಿಸಲು ಸಾಧ್ಯವಿಲ್ಲ. ಸೊನ್ನೆ ಒಂದು ಎರಡು ಸೊನ್ನೆ ನಾಲ್ಕು ಆರು ಏಳು ಎಂಟು ಆರು ಆರು ಎಂಟು ಈ ನಂಬರಿಗೆ ಮಿಸ್ಡ್ ಕಾಲ್ ಕೊಡಿ. ನಿಮಗೆ ಒಂದು ಮೆಸೇಜ್ ಬರುತ್ತೆ, ಅದರಲ್ಲಿ ಲಿಂಕ್ ಇರುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಫಾರ್ಮ್ ಓಪನ್ ಆಗುತ್ತೆ. ನಿಮ್ಮ ಎಲ್ಲ ಡೀಟೇಲ್ಸ್ ತುಂಬಿ, ಸೆಲ್ಫಿ ಅಪ್ಲೋಡ್ ಮಾಡಿ, ಸಬ್ಮಿಟ್ ಮಾಡಿ. ಫಾರ್ಮ್ ಸಕ್ಸಸ್ಫುಲ್ ಆಗಿ ಸಬ್ಮಿಟ್ ಆದ್ಮೇಲೆ ನೀವು ಜಾಬ್ಗಾಗಿ ಅರ್ಹರಾಗಿದ್ರೆ ನಮ್ಮ ಎಕ್ಸಿಕ್ಯೂಟಿವ್ ನಿಮಗೆ ಕರೆ ಮಾಡುತ್ತಾರೆ. ತಕ್ಷಣ ಸೇರಿ, ವಿಳಂಬ ಮಾಡಬೇಡಿ. ಇದು ನಿಮ್ಮ ಜೀವನವನ್ನು ಬದಲಾಯಿಸಬಹುದಾದ ಒಂದು ಸುವರ್ಣ ಅವಕಾಶ. ಬೇರೆ ಯಾವುದಾದರೂ ಪ್ರಶ್ನೆಗಳು ಇದ್ದಲ್ಲಿ ದಯವಿಟ್ಟು ನಮ್ಮ ಗ್ರಾಹಕ ಸೇವಾ ಸಂಖ್ಯೆ ಏಳು ಸೊನ್ನೆ ನಾಲ್ಕು ಮೂರು ಎಂಟು ಮೂರು ನಾಲ್ಕು ಮೂರು ಎಂಟು ಮೂರು ಸಂಪರ್ಕಿಸಿ.